ನಳ ದಮಯಂತಿ ಭಾಗ -11. ಇಂದು ನಾವು ನಳ ದಮಯಂತಿ ಭಾ ಕಥೆಯ ಭಾಗ ಹನ್ನೊಂದರ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ನಳ ದಮಯಂತಿ ಕತೆ ಭಾಗ ಹನ್ನೊಂದು. ಸೂರ್ಯ ಮುಳುಗುತ್ತಿದ್ದಂತೆ ಗಾಢಾಂಧಕಾರ ಆ ಕಾಡನ್ನು ಆವರಿಸಿತು. ಸಾಕಷ್ಟು ಹಸಿದಿದ್ದ ನಳ ದಮಯಂತಿಯರು ಒಂದು ಮರದಡಿ ಮಲಗಿದರು. ಹಸಿವು ಮತ್ತು ಆಯಾಸದಿಂದ ಬಳಲಿ ಬೆಂಡಾಗಿ ಹೋಗಿದ್ದ ದಮಯಂತಿಯ ಮುಖ ಕಳಾಹೀನವಾಗಿತ್ತು. ಬೇಗನೆ ನಿದ್ರೆಯೂ ಬಂದಿತು. ನಳನಿಗೆ ಎಷ್ಟು ಹೊತ್ತಾದರೂ ನಿದ್ರೆ ಬರಲಿಲ್ಲ. ತನ್ನ ಹಾಗೂ ದಮಯಂತಿಯ ಅದೃಷ್ಟವನ್ನು ಆಲೋಚಿಸಿದ. ನಿದ್ರಿಸುತ್ತಿದ್ದ ಸೌಮ್ಯ ಮುಖದ ದಮಯಂತಿಯನ್ನು ನೋಡುತ್ತಲೇ, ನಾನು ಇವಳನ್ನು ಇಲ್ಲೇ ಬಿಟ್ಟು ದೂರ ಹೊರಟರೆ ದಿಕ್ಕು ಕಾಣದಾಗಿ ತನ್ನ ತಂದೆಯ ಮನೆಗೆ ಹಿಂದಿರುಗುವಳೋ ಏನೋ, ಅಲ್ಲಿ ಸುಖವಾಗಿರಲಿ ಎಂದು ನಿರ್ಧರಿಸಿದ. ಮೇಲೆದ್ದ ನಳ ದಮಯಂತಿ ಧರಿಸಿದ್ದ ವಸ್ತ್ರದಲ್ಲಿ ಅರ್ಧದಷ್ಟನ್ನು ಹರಿದುಕೊಂಡು ತಾನು ಧರಿಸಿ ಆಕೆಯಿಂದ ದೂರವಾಗಲು ಓಡಿಹೋದ. ಹೀಗೆ ಏನೂ ಅರಿಯದ ಮುಗ್ಧ ಮನಸ್ಸಿನ ಆ ಸುಕುಮಾರಿಯನ್ನು ಏಕಾಂಗಿಯಾಗಿ ಬಿಟ್ಟು ಹೋದ. ಆಕೆಯ ದಾರುಣವಾದ ಸ್ಥಿತಿಯನ್ನು ಆಕಾಶದಲ್ಲಿನ ತಾರೆಗಳು ನೋಡಲಾರದೆ ನಡುಗಿದವು. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.